ವಂದೇ ಮಾತರಂ ಗೀತೆಯ ನೂರ ಐವತ್ತನೇ ವರ್ಷಾಚರಣೆ ಅಂಗವಾಗಿ ಮಂಡ್ಯದ ಬಿಜೆಪಿ ಕಚೇರಿಯಲ್ಲಿ ಇಂದು ಸಾಮೂಹಿಕ ಗೀತಗಾಯನ ನಡೆಯಿತು. ಈ ವೇಳೆ ಭಾರತ ಮಾತೆಗೆ ಪುಷ್ಪನಮನ ಸಲ್ಲಿಸಲಾಯಿತು. ಬಿಜೆಪಿ ಮುಖಂಡ ಕ್ರಾಂತಿರಾಜು, ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ರಚನೆಯಾದ ವಂದೇ ಮಾತರಂ ಗೀತೆ ಭಾರತೀಯರಲ್ಲಿ ಸ್ವಾತಂತ್ರ್ಯದ ಕಿಚ್ಚು ಹಚ್ಚಲು ಪ್ರೇರಣೆಯಾಗಿತ್ತು. ಈ ಗೀತೆಗೆ ನೂರ ಐವತ್ತು ವರ್ಷ ತುಂಬಿರುವುದು ಸಂತಸದ ವಿಷಯ ಎಂದರು.
ಇಡೀ ದೇಶಾದ್ಯಂತ ಬ್ರಿಟಿಷರ ವಿರುದ್ಧ ಭಾರತೀಯರನ್ನ ಸ್ವಾತಂತ್ರ್ಯ ಹೋರಾಟದ ಕಿಚ್ಚನ್ನು ಹಚ್ಚಿದಂತಹ ಗೀತೆ ವಂದೇ ಮಾತರಂ.
ದೂರದರ್ಶನದೊಂದಿಗೆ ಬಿಜೆಪಿ ಮುಖಂಡ ಸಿಟಿ ಮಂಜುನಾಥ್, ದೇಶಪ್ರೇಮವನ್ನು ಮೂಡಿಸುವ ಗೀತೆಯ ಬಗ್ಗೆ ದೇಶದ ಪ್ರತಿಯೊಬ್ಬರಲ್ಲೂ ಅಭಿಮಾನವಿದೆ ಎಂದು ಹೇಳಿದರು.
ಪ್ರೀತಿಸ್ತಾರೋ, ಈ ದೇಶವನ್ನು ಯಾರು ಪ್ರೀತಿಸ್ತಾರೋ ಅವರು ವಂದೇ ಮಾತರಂ ಏನು ಒಂದು ಗೀತೆ ಏನಿದೆ, ಆ ಗೀತೆಯನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡ್ರೆ ಈ ಒಂದು ಹುಟ್ಟಂಥ ನಾವು ಹುಟ್ಟಂಥ ದೇಶಕ್ಕೂ ಕೂಡ ವಿಶೇಷವಾದಂಥ ಒಂದು ಗೌರವವನ್ನು ಕೊಡುವಂಥ ಕಾರ್ಯಕ್ರಮ.
ಇನ್ನೋರ್ವ ಮುಖಂಡ ಕೃಷ್ಣ, ವಂದೇ ಮಾತರಂ ಗೀತೆ ಯುವ ಜನರಿಗೆ ಸ್ಫೂರ್ತಿಯ ಸೆಲೆ ಎಂದು ತಿಳಿಸಿದರು.
ಜನರ ಒಗ್ಗೂಡಿಸುವಿಕೆ, ಜನರನ್ನ ಸಂಘಟನಾತ್ಮಕವಾಗಿ ಈ ಕ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಈ ಗೀತೆಯನ್ನು ಆಡುವುದ್ರ ಮುಖಾಂತರ ಚಳುವಳಿಯ ಮುಖ ಚಳುವಳಿಯ ಚಳುವಳಿಗಾರರು ಹಾಗೂ ಹೋರಾಟಗಾರರು ಈ ಗೀತೆಯನ್ನು ನಮ್ಮ ಸ್ವಂತ ಮಾತೃಭೂಮಿಗೆ ಅರ್ಪಣೆ ಮಾಡಲಿಕ್ಕೋಸ್ಕರ ಈ ಗೀತೆಯನ್ನು ರಚನೆ ಮಾಡಿ.
ಹೇಳಿ.
ಕೆಆರ್ ನಿತ್ಯಾನಂದ, ಬ್ರಿಟಿಷರ ವಿರುದ್ಧ ಭಾರತೀಯರನ್ನು ಒಂದುಗೂಡಿಸುವಲ್ಲಿ ವಂದೇ ಮಾತರಂ ಗೀತೆ ಮಹತ್ವದ ಪಾತ್ರ ವಹಿಸಿತ್ತು ಎಂದು ಹೇಳಿದರು.
ಹಾಗಾಗಿ ಈಗ ಏನು ನೂರೈವತ್ತು ವರ್ಷ ಆಗಿದೆ, ನಾವೆಲ್ಲ ಒಗ್ಗೂಡಬೇಕು. ಇಂದಿನ ಯುವ ಜನತೆಗೆ ಇದ್ರ ಬಗ್ಗೆ ಅರಿವು ಮೂಡಿಸೋಕ್ಕೋಸ್ಕರ ಮತ್ತು ವಂದೇ ಮಾತರಂ ಮುಖಾಂತರ ಎಲ್ಲ ಒಗ್ಗಟ್ಟಾಗಬೇಕು ಅಂತ ಹೇಳಿ ಪ್ರತಿ ಇಡೀ ಇಂಡಿಯಾ ಪೂರ್ತಿ ಪ್ರತಿ ಬಿ ಜೆ ಪಿ ಕಚ ಕಚೇರಿಗಳಲ್ಲಿ ನಾವು ವಂದೇ ಮಾತರಂ ನ ಆಚರಣೆ ಮಾಡ್ತಾಯಿದ್ದೀವಿ.